ಹಾಯ್, ನಮಸ್ತೆ, Aahara Buttiಗೆ ಸ್ವಾಗತ. ನಾನು ಬಾಸುಮತಿ ಅಕ್ಕಿ ತೊಗೊಂಡು ಇವತ್ತು ಒಂದು ಸಿಂಪಲಾಗಿ ಮನೇಲಿರೋ ಸಾಮಾನಿಂದನೇ ಒಂದೆರಡು ಟೊಮೊಟೊಯಿಂದ ನಾನು ಟೊಮೊಟೊ ರೈಸ್ ಮಾಡಿ ತೋರಿಸ್ತೀನಿ, ಬನ್ನಿ. ಇದು ಟೊಮೊಟೊ ರೈಸ್ ಮಾಡೋಕ್ಕೆ ಸಖತ್ತಾಗಿರುತ್ತೆ. ನೀವು ಅನ್ನ ಅಷ್ಟೇ ಮಾಡಿ ಇಟ್ಕೊಂಡು ಮಾಡ್ಕೋಬೇಕು. ಈ ಟೊಮೊಟೊ ರೈಸ್ಗೆ ಏನು ಬೇಕಂತ ನಾನು ನಿಮಗೆ ತೋರಿಸ್ತೀನಿ. ನಾನೊಂದು ಗ್ಲಾಸ್ ಅಳತೆಗೆ ತೊಗೊಂಡಿದ್ದೀನಿ. ಗ್ಲಾಸ್ ಅಳತೆಗೆ ಮಾಡೋಕ್ಕೆ ಏನು ಬೇಕಂತ ಸಾಮಾನು ನೋಡ್ಕೊಳ್ಳೋಣ. ಒಂದು ಎರಡು ಚಿಕ್ಕ ಚಿಕ್ಕ ಇದ್ದರೆ ಮೂರು ತೊಗೊಳ್ಳಿ, ದಪ್ಪ ಇದ್ದರೆ ಎರಡು ಟೊಮೊಟೊ, ಒಂದು ದಪ್ಪ ಈರುಳ್ಳಿ, ಸ್ವಲ್ಪ ಪುದೀನ, ಸ್ವಲ್ಪ ಕೊತ್ತಂಬರಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಸ್ವಲ್ಪ ಕರಿಬೇವು ಸೊಪ್ಪು, ಸ್ವಲ್ಪ ಗೋಡಂಬಿ. ಹೇಗೆ ಮಾಡೋದಂತ ತೋರಿಸ್ತೀನಿ ಬನ್ನಿ. ತುಂಬ ಸುಲಭ, ಮಾಡೋದು ಹೇಗಂತ ತೋರಿಸ್ತೀನಿ ನೋಡಿ. ಇವಾಗ ಒಂದು ಬಾಣಲಿ ಇಟ್ಕೋಬೇಕು ಅಗಲವಾಗಿದ್ದು. ಇದಕ್ಕೆ ನಾವು ಸ್ವಲ್ಪ ಜಾಸ್ತಿ ಎಣ್ಣೆ ಹಾಕೋಬೇಕು. ತುಪ್ಪ ತಿನ್ನೋರಿದ್ರೆ ನೀವು ತುಪ್ಪನೂ ಹಾಕೋಬೋದು. ನಾನು ತುಪ್ಪ ಬೇಡ ಅಂತ ನಾನು ಎಣ್ಣೆಯಲ್ಲಿ ಮಾಡ್ತಾಯಿದ್ದೀನಿ. ಇವಾಗ ಸ್ವಲ್ಪ ಇದು ಕಾಯಲಿ. ನೋಡಿ, ಎಣ್ಣೆ ಕಾಯ್ದಿದೆ. ಒಂದೆರಡು ಮೂರು ಪಲಾವ್ ಎಲೆ, ಅರ್ಧ ಸ್ಪೂನು ಸೋಪು, ಒಂದು ಮೂರು ಚಕ್ಕೆ, ಒಂದು ಏಲಕ್ಕಿ, ಮೂರ್ನಾಲ್ಕು ಲವಂಗ, ಇದೆಲ್ಲನೂ ನಾನು ಒಗ್ಗರಣೆಗೆ ಹಾಕ್ತಾಯಿದ್ದೀನಿ. ಇವಾಗ ಇದ್ರ ಜೊತೆಗೆ ಒಂದು ಸ್ಪೂನು ಕಡಲೆಬೇಳೆ ಹಾಕ್ತಾಯಿದ್ದೀನಿ. ಕಡಲೆಬೇಳೆ ಹಾಕೋದ್ರಿಂದ ಒಂಥರ ಟೊಮೊಟೊ ರೈಸ್ಗೆ ಕ್ರಿಸ್ಪಿಯಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಅದಕ್ಕೆ ನಾನು ಕಡಲೆಬೇಳೆ ಟೇಸ್ಟ್ ಕೊಡುತ್ತಂತೆ ನಾನು ಹಾಕ್ತಾಯಿದ್ದೀನಿ. ಇವಾಗ ನೋಡಿ, ಇದು ಎಣ್ಣೆಯಲ್ಲಿ ಸ್ವಲ್ಪ ಫ್ರೈ ಆಗಿದೆ. ಇವಾಗ ಇದಕ್ಕೆ ನಾನು ಈರುಳ್ಳಿ ಹಾಕ್ತಾಯಿದ್ದೀನಿ. ಇವಾಗ ಎಣ್ಣೆಲ್ಲೇ ಸ್ವಲ್ಪ ಗೋಡಂಬಿ, ಇವಾಗ ಗೋಡಂಬಿ ಡ್ರೈ ಆಗಿದೆ. ಇವಾಗ ಎಣ್ಣೆಯಲ್ಲಿ ಫ್ರೈ ಆಗಿದೆ. ಇವಾಗ ನಾನು ಒಂದು ಬಟ್ಲು ಈರುಳ್ಳಿ ಹಾಕ್ತಾಯಿದ್ದೀನಿ. ಸ್ವಲ್ಪ ಇದು ಎಣ್ಣೆಯಲ್ಲಿ ಈ ಥರ ನಾವು ಫ್ರೈ ಆಗಕ್ಕೆ ಬಿಡೋಣ. ಒಂದೇ ಒಂದು ನಿಮಿಷ ಇದು ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಆಗಲಿ. ನೋಡಿ, ಇವಾಗ ಫ್ರೈ ಆಗಿದೆ. ಇದಕ್ಕೆ ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇತ್ತಲ್ವ, ಅದನ್ನ ಹಾಕ್ತಾಯಿದ್ದೀನಿ. ನೋಡಿ, ಇವಾಗ ಎಲ್ಲ ಚೆನ್ನಾಗಿ ಹಸಿ ವಾಸನೆ ಹೋಗಿದೆ. ಇವಾಗ ನಾನು ಟೊಮೊಟೊ ಹಾಕ್ತಾಯಿದ್ದೀನಿ. ಟೊಮೊಟೊ ಹಾಕ್ಬಿಟ್ಟು ನಾವು ಟೊಮೊಟೊ ಸ್ವಲ್ಪ ಸ್ಮೂತ್ ಆಗೋವರೆಗೂ, ಗೊಜ್ಜು ಚೆನ್ನಾಗಿ ಆಗೋವರೆಗೂ ನಾವು ಟೊಮೊಟೊ ಸ್ವಲ್ಪ ಸ್ಮೂತ್ ಆಗೋಕ್ಕೆ ಬಿಡಬೇಕು. ಇವಾಗ ಒಂದು ಸ್ಪೂನು ಉಪ್ಪು ಹಾಕ್ತಾಯಿದ್ದೀನಿ. ಆಮೇಲೆ ರುಚಿಗೆ ತಕ್ಕಷ್ಟು ನೋಡಿ ನಾವು ಮತ್ತೆ ಹಾಕೋಬೋದು. ಇವಾಗ ಉಪ್ಪು ಹಾಕ್ತಾಯಿದ್ದೀನಿ. ಸ್ವಲ್ಪ ಅರಿಶಿನ ಪುಡಿ ಹಾಕ್ಬಿಟ್ಟು ಸ್ವಲ್ಪ ಇದನ್ನು ಫ್ರೈ ಮಾಡಿ ಇದ್ರ ಮೇಲೆ ಮುಚ್ಚಳ ಮುಚ್ಚೋಣ. ಸ್ವಲ್ಪ ಟೊಮೊಟೊ ಎಲ್ಲ ಮೆತ್ತಗಾಗಬೇಕು, ತುಂಬ ಚೆನ್ನಾಗಿ ಆಗಬೇಕು. ಆವಾಗ ನಾವು ಇನ್ನೂ ಮಸಾಲೆ ಹಾಕ್ಬಿಟ್ಟು ನಾನು ನಿಮಗೆ ತೋರಿಸ್ತೀನಿ. ಇದು ಒಂದು ನಿಮಿಷ ನಾವು ಇದನ್ನು ಮುಚ್ಚಳ ಮುಚ್ಚೋಣ. ನೋಡಿ, ಇವಾಗ ತೆಗಿತಾ ಇದ್ದೀನಿ. ಸ್ವಲ್ಪ ಇದು ಸ್ಮೂತ್ ಆಗಿದೆ. ಇವಾಗ ನಾವು ಮಸಾಲೆ ಹಾಕಿ ಒಂದೇ ಒಂದು ನಿಮಿಷ ಬಿಟ್ಟು ಆಮೇಲೆ ನಾವು ರೈಸು ಮಿಕ್ಸ್ ಮಾಡ್ಕೋಬೇಕು. ಇವಾಗ ಇದಕ್ಕೆ ಸ್ವಲ್ಪ ಪೆಪ್ಪರ್ ಪೌಡ್ರು ಅರ್ಧ ಸ್ಪೂನು, ಒಂದು ಸ್ಪೂನು ಧನಿಯಾ ಪೌಡ್ರು, ಒಂದು ಅರ್ಧ ಸ್ಪೂನಷ್ಟು ಗರಂ ಮಸಾಲ.
ಆಗಷ್ಟು ಚಿಲ್ಲಿ ಪೌಡ್ರು. ಖಾರಕ್ಕೆ ನೀವು ಇನ್ನೂ ಜಾಸ್ತಿ ಬೇಕಂದರೆ ನೀವು ಹಾಕ್ಕೋಬೋದು. ಹಾಕೊಂಡ್ಬಿಟ್ಟು ಸ್ವಲ್ಪ ಚೆನ್ನಾಗಿ ಈ ಥರ ನಾವು ಫ್ರೈ ಮಾಡೋಣ. ಇದು ಚೆನ್ನಾಗಿ ಸ್ವಲ್ಪ ಗೊಜ್ಜು ಥರ ಆಗಬೇಕು. ಗೊಜ್ಜು ಥರ ಆದಾಗೆ ನಾವು ಸ್ವಲ್ಪ ರೈಸ್ ಮಿಕ್ಸ್ ಮಾಡೋಕ್ಕಾಗೋದು. ಇದಕ್ಕೆ ಸ್ವಲ್ಪ ಒಂದು ಅರ್ಧ ಸ್ಪೂನಷ್ಟು ನೀರು ಹಾಕೊಳ್ಳೋಣ. ನೀರು ಹಾಕೊಳ್ಳೋಣ ಸ್ವಲ್ಪ, ಯಾಕಂದರೆ ಖಾರ ಉಪ್ಪು ಎಲ್ಲ ಚೆನ್ನಾಗಿದೆ ಬೇಯಬೇಕು. ಇದು ಗೊಜ್ಜು ಆದ ನಂತರನೇ ನಾವು ಇದಕ್ಕೆ ರೈಸ್ ಹಾಕೋಣ. ಈಗ ಒಂದು ನಿಮಿಷ ಇದನ್ನು ನೀರು ಹಾಕಿಬಿಟ್ಟು ನಾನು ಬೇಯಕ್ಕೆ ಬಿಡ್ತೀನಿ. ಇವಾಗ ರೆಡಿಯಾಗಿದೆ. ನಾನು ಆವಾಗಲೇ ಒಂದು ಬಟ್ಲು, ಒಂದು ಗ್ಲಾಸಿಲೆ ಒಂದು ಬಟ್ಲು ಗ್ಲಾಸ್ ಅನ್ನ ಮಾಡ್ಕೊಂಡಿದ್ದೆ. ನೀವು ಮನೇಲಿ ಉಳಿದ್ರೆ ರೈಸ್ ಆದರೂ ಪರವಾಗಿಲ್ಲ, ಬಿಸಿ ಅನ್ನ ಆದರೂ ಪರವಾಗಿಲ್ಲ. ಎಲ್ಲನೂ ಆಚೆ ಹೋಗಿ ಬಂದು ಏನಪ್ಪ ಮಾಡೋದು ಅಂತ ಟೆನ್ಷನ್ ಮಾಡ್ಕೊಳ್ಳೋ ಬದಲು ಈ ಥರ ಒಂದು ದಿಢೀರನ್ನೇ ಟೊಮೊಟೊ ಇದ್ದರೆ ಸಾಕು, ಬೇಗನೆ ಒಂದು ಟೊಮೊಟೊ ರೈಸು ಮಾಡ್ಕೋಬೋದು. ಉಪ್ಪು ಖಾರ ಎಲ್ಲ ನೋಡಿ ನೀವು ಹಾಕ್ಕೊಳ್ಳಿ. ಮತ್ತು ನಾನು ಇವಾಗ ಡಿಫ್ರೆಂಟಾಗಿ ಇದಕ್ಕೆ ಇದು ಪುದೀನ, ಕರಿಬೇವು ಸೊಪ್ಪು, ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ಯಾಕಂದರೆ ಎಲ್ಲ ಎಣ್ಣೆಯಲ್ಲೇ ಹಾಕಿದರೆ ಅಷ್ಟೊಂದು ಚೆನ್ನಾಗಿರಲ್ಲ. ಈ ಥರ ಮೇಲೆ ಹಾಕೊಂಡ್ಬಿಟ್ಟು ನೀವು ಮಾಡಿ ನೋಡಿ, ಸಖತ್ತಾಗಿ ಟೇಸ್ಟ್ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ಹೋಗಿ ಏನಪ್ಪ ಮಾಡೋದು, ಹೊಟ್ಟೆ ಹಸ್ತೈತೆ ಅನ್ನೋರಿದ್ದರೆ ಮನೇಲಿ ಒಂದು ರೈಸ್ ಮಾಡ್ಕೊಂಡ್ರೆ ಸಾಕು. ಒಂದೆರಡು ಟೊಮೊಟೊ ಈರುಳ್ಳಿ ಇದ್ದರೆ ಟೊಮೊಟೊ ರೈಸ್ ರೆಡಿ ಆಗುತ್ತೆ. ಇದೊಂಥರ ಡಿಫ್ರೆಂಟಾಗಿ ಚೆನ್ನಾಗಿರುತ್ತೆ. ಗೋಡಂಬಿ ಹಾಕಲೇಬೇಕೇನಂತಿಲ್ಲ, ಗೋಡಂಬಿ ಇಲ್ಲ ಅಂದರೂ ನೀವು ಹಾಗೆ ಮಾಡ್ಕೋಬೋದು. ಈ ಟೊಮೊಟೊ ರೈಸು ರೆಡಿಯಾಗಿದೆ. ಈ ಟೊಮೊಟೊ ರೈಸು ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ತೆ.